ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C ಬಿಯ ಕರ್ನಾಟಕದ ಆಟಗಾರ ಆರ್ಭಟ. ಅಂದರೆ ಬಾಲಿಂಗ್ನಲ್ಲಿ ಈ ಒಂದು ಸ್ಟಾರ್ ಬೌಲರ್ ಈಗ ಆರ್ಭಟಿಸಿದ್ದಾರೆ. ಅಂದರೆ ಒಂಥರ ಆಲ್ರೌಂಡರ್ ಆಟಗಾರ ಅಂತಲೇ ಹೇಳ್ಬೋದು. ಬಟ್ ಆರ್ ಸಿ ಬಿ ಆಟಗಾರ ಅಂದರೆ ನಮಗೂ ಕೂಡ ಖುಷಿನೇ. ಬಟ್ ಯಾರು ಇನ್ನು ಎಲ್ಲಿ ಅಬ್ಬರಿಸಿರೋ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಆ ಒಂದು ಸ್ಟಾರ್ ಆಟಗಾರ ಬೇರೆ ಯಾರೂ ಅಲ್ಲ, ಇನ್ನು ಆರ್ ಸಿ ಬಿ ತಂಡಕ್ಕೆ ಕಳೆದ ಬಾರಿ ಕೂಡ ಇವರು ಆಡಿದರು. ಬಟ್ ಈ ಬಾರಿ ಕೂಡ ಇವರು ಬೆಸ್ಟ್ ಪ್ರೈಸ್ ಮೂವತ್ತು ಲಕ್ಷಕ್ಕೆ ಆರ್ ಸಿ ಬಿ ತಂಡಕ್ಕೆ ಸಿಕ್ಕಿದ್ದಾರೆ. ಯಾರಪ್ಪ ಅಂದರೆ ಅದು ನಮ್ಮ ನಿಮ್ಮ ನೆಚ್ಚಿನ ಕನ್ನಡಿಗ Manoj bandage ಅವರು ಇದೀಗ ಸ್ಮಾರ್ಟ್ನಲ್ಲಿ ಅಬ್ಬರಿಸಿದ್ದಾರೆ. Syed Mustak ali trophy ಯಲ್ಲಿ ಭರ್ಜರಿ ಬೌಲಿಂಗ್ ಪ್ರದರ್ಶನ ತಮಿಳುನಾಡು ವಿರುದ್ಧ ಇವರು ಕೊಟ್ಟಿದ್ದಾರೆ. ಕೇವಲ ಹತ್ತೊಂಬತ್ತು ರನ್ಗೆ ಪ್ರಮುಖ ಮೂರು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಆರ್ ಸಿ ಬಿ ಆರ್ಭಟ ಇದೀಗ ಎಲ್ಲ ಕಡೆ ಮುಂದುವರಿತದೆ. ಬಟ್ ಇವರು I P ಎಲ್ನಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಡೋದಿಲ್ಲ. ಹೀಗಾಗಿ I P ಎಲ್ನಲ್ಲಿ ಕೊಡಲಿ ಅಂತ ನಾವು ಹೇಳ್ತೀವಿ. ಹೀಗಾಗಿ ಆರ್ ಸಿ ಬಿ ಆಟಗಾರ ಅಬ್ಬರಿಸಿದ್ದು ನಮಗೂ ಕೂಡ ಒಂಥರ ಖುಷಿ ಆಯಿತು. ಬಟ್ ಇದೇ ಥರ ಇವರು ಕಂಟಿನ್ಯೂ ಆದರೆ ಆರ್ ಸಿ ಬಿ ಪ್ಲೇಯಿಂಗ್ ಎಲೆವನ್ನಲ್ಲಿ ಕೂಡ ಸ್ಥಾನ ಪಡಿತಾರೆ. But R C B playing ಎಲೆವನ್ನಲ್ಲಿ ಸ್ಥಾನ ಪಡಿಬೇಕಾದ್ರೆ ಇವರ ಪರ್ಫಾರ್ಮೆನ್ಸ್ ಕೂಡ ಹೀಗೆ ಮುಂದುವರಿಯಬೇಕು. ಇವರು ಆರ್ ಸಿ ಬಿಯ ಸ್ಟಾರ್ ಆಟಗಾರ ಆಗೋದ್ರಲ್ಲಿ ಡೌಟೇ ಇಲ್ಲ. ಅದರಲ್ಲೂ ಹೆಮ್ಮೆಯ ಕನ್ನಡಿಗ ಈ ಥರ ಪರ್ಫಾರ್ಮೆನ್ಸ್ ಕೊಟ್ಟದ್ದು ಒಂಥರ ಬಂಬಾಟ್ ಖುಷಿ ಆಯ್ತು ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನೀವು ಕರ್ನಾಟಕದ ಆಟಗಾರ Manoj bandage ಅವರ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೀವು ಏನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್.